ಎಸ್ ವೀಕ್ಷ ನಮಸ್ಕಾರ.
ಇಲ್ಲಿ ದೇವ್ರದ ದೇವ್ರು ತಗೊಳ್ಳಿ.
ಆ, ಎಲ್ರಿಗೂ ನಮಸ್ಕಾರ. ಆ, ಹಾಗೇನೆ ಶಿವರಾತ್ರಿ ಹಬ್ಬದ ಎಲ್ರಿಗೂ ರಾಜ್ಯದ ಜನತೆಗೆ ಶುಭಾಶಯಗಳು. ನಾನು ಇವತ್ತಿರುವಂಥದ್ದು ಬನ್ನೂರಿನ ಹೊಳೆ ಪಕ್ಕದಲ್ಲಿರುವಂತಹ ಹೊಳೆ ರಾಮೇಶ್ವರ ದೇವಸ್ಥಾನದಲ್ಲಿದ್ದೀನಿ.
ಹೊಳೆ ರಾಮೇಶ್ವರ ದೇವಸ್ಥಾನ.
ನೋಡಿ, ಇದು ಬಹಳ ವರ್ಷಗಳಿಂದ ಆ, ಈಗ ಪ್ರಚಲಿತಕ್ಕೆ ಬಂದಿರುವಂಥದ್ದು. ಮತ್ತೆ ಪುರಾತನ ಹಲ ಹಲವಾರು ರಾಜಮನೆತನಗಳ ಇರುವಂಥ ಒಂದು ಸಂದರ್ಭದಲ್ಲೂ ಕೂಡ ಈ ಒಂದು ಎಂಟು ನೂರು ವರ್ಷದ ಇತಿಹಾಸ ಇದೆ.
ಎಂಟುನೂರು ವರ್ಷದ ಇತಿಹಾಸ.
ಹಾಗಾಗಿ ಬನ್ನಿ ನಾಯಕ್ರೆ, ಬನ್ನಿ ಬನ್ನಿ ಬನ್ನಿ.
ನಮ್ದೇನಿಲ್ಲ ಬಿಡಿ.
ಎಂಟುನೂರು ವರ್ಷದ ಇತಿಹಾಸ ಇದೆ ಅಂತ ಕೂಡ ಇಲ್ಲಿನ ನಾಯಕ ಸಮುದಾಯದ ಇದನ್ನ ಪೂಜೆ ಮಾಡುವಂಥದ್ದು. ಅವರೊಬ್ಬರೇ ತಾನೇ ಮಾಡೋದು?
ಹಾಂ,
ಯಾರು ಪೂಜೆ ಮಾಡ್ತಾರೆ?
ಅವರೇನೆ ಮಾಡೋದು.
ಹಾ, ನಾಯಕ ಸಮುದಾಯದ ನಮ್ಮ ಬನ್ನೂರಿನ ನಾಯಕ ಸಮುದಾಯದವರು ಇದನ್ನ ಪೂಜೆ ಮಾಡ್ತಾರೆ. ಬಹಳ ಅಚ್ಚುಕಟ್ಟು
ಗೌಡ್ರು ಜನ, ಗೌಡ್ರು ಗೌಡ್ರು ಜನನು ಭಾಳ.
ಅವರು ಎಲ್ಲ ಜನಾಂಗನೂ ಕೂಡ ಪೂಜೆ ಮಾಡ್ತಾರಂತೆ. ಮುಖ್ಯವಾಗಿ ಅವರು ಜವಾಬ್ದಾರಿ ತಗೊಂಡಿರುವಂಥದ್ದು. ಆ, ನಾಳೆ ಏನು ಇಡೀ ರಾಜ್ಯಾದ್ಯಂತ ಇಡೀ ದೇಶಾದ್ಯಂತ ಇವತ್ತು ಆ, ಶಿವರಾತ್ರಿನ ಆಚರಿಸ್ತಾ ಇದೀವಿ. ಅದರಲ್ಲೂ ಬನ್ನೂರಿನ ಹೊಳೆಯ ಪಕ್ಕದಲ್ಲಿರುವಂತಹ ಆ, ಹೊಳೆ ರಾಮೇಶ್ವರ ದೇವಸ್ಥಾನ ಅಂತ ಕೂಡ ಇದು ಇತಿಹಾಸ ಇರುವಂತದ್ದು.
ಹೊಳೆ ಹೊಳೆ ರಾಮೇಶ್ವರ.
ಒಂದು ಹೇಳ್ಬೇಕು ಅಂದ್ರೆ ಇದೊಂದು ಕಾಶಿ ರೀತಿ ಇರುವಂತದ್ದು. ಕಾರಣ ಏನು ಅಂತಂದ್ರೆ ಇಲ್ಲಿ ಸ್ಮಶಾನ, ಸ್ಮಶಾನದ ಪಕ್ಕ ಈ ಶಿವಲಿಂಗ ಇದೆ, ಇದು ಉದ್ಭವಲಿಂಗ ಶಿವಲಿಂಗ ಇದೆ. ಮತ್ತೆ ಇಲ್ಲಿ ಆ, ಗಣಪತಿ ಇದೆ, ಮತ್ತೆ ಹಲವಾರು ದೇವರುಗಳು ಕೂಡ ಇದೆ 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 ಇಲ್ಲಿ. ಜೊತೆಗೆ ಆ, ಈ ಒಂದು ಆ, ಜಾಗ ಬಹಳ ಆ, ನೆನೆಗುದಿಗೆ ಬಿದ್ದಿದ್ದಂತ ಜಾಗನ ಇವತ್ತು ಎಲ್ಲ ಬನ್ನೂರಿನ ಸಕಲ ಗ್ರಾಮಸ್ಥರು ಸೇ- ಸೇರ್ಕೊಂಡು, ಯಜಮಾನರುಗಳು ಕೂಡ ಎಲ್ಲಾ ಕೋಮಿನ ಜನ ಸೇರ್ಕೊಂಡು ಇದನ್ನ ಬಹಳ ಅಚ್ಚುಕಟ್ಟಾಗಿ ಜವಾಬ್ದಾರಿಯಿಂದ ಆ, ಪೂಜೆ ನಡೆಸ್ತಾ ಬಂದಿದ್ದಾರೆ. ಆ, ಬೇರೆ ಬೇರೆ ಧಾರ್ಮಿಕ ವಿಚಾರಣೆಗಳು ಕೂಡ ಇಲ್ಲಿ ಆಗುತ್ತೆ. ಜೊತೆಗೆ ಆ, ಮುಖ್ಯವಾಗಿ ದೀಪಾವಳಿ ಟೈಮಲ್ಲಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮನ ಆಯೋ- ಆಯೋಜನೆ ಮಾಡ್ತಾರೆ. ತಾವೇ ನೋಡ್ತಾ ಇದ್ದೀರಾ ಬನ್ನೂರು ಹೊಳೆ ಸೇತುವೆ ಇದು. ಪಕ್ಕದಲ್ಲಿರುವಂತ ಆ, ಹೊಳೆ ರಾಮೇಶ್ವರ ಅಂತ ಏನು ಪ್ರತಿನಿಧಿ ಬಂದಿದೆ, ಅದು ಇರೋದು ನಿಜವಾದಂತ ಹೆಸರೇ ಅದು. ರಾಜ ಮಹಾರಾಜರ ಕಾಲದಿಂದಲೂ ಕೂಡ ಇಲ್ಲಿ ಇರುವಂತದ್ದು. ಜೊತೆಗೆ ಇಲ್ಲಿ ಆ, ಸ್ಮಶಾನ ಕೂಡ ಇದೆ, ಪಕ್ಕದಲ್ಲಿ ಹಲವಾರು ಜನಾಂಗದ ಸ್ಮಶಾನ ಕೂಡ ಇದೆ. ಹಾಗಾಗಿ ಇದು ಒಂದು ರೀತಿಯಾದಂತ ಕಾಶಿ ಅನ್ನೋ ಒಂದು ಆ, ವಿಶೇಷವಾದಂತ ಬಿಂಬನೆ ಮಾಡಬಹುದು. ಯಾಕೆಂದ್ರೆ ಕಾಶಿನಲ್ಲಿ ಕೂಡ ಇದೇ ತರ ಪಕ್ಕದಲ್ಲೇ ಸ್ಮಶಾನ ಮತ್ತೆ ಆ, ಶಿವನ ಲಿಂಗ ಮತ್ತೆ ಶಿವನ ಆರಾಧಕ ಇರುವಂತ ದೇವಸ್ಥಾನ ಕೂಡ ಇರೋದ್ರಿಂದ ಕಾಶಿನ ಇಲ್ಲೂ ಕೂಡ ನಮ್ಮ ಬನ್ನೂರಿನ ಆ, ಹೋಬಳಿಗೆ ಇದು ಕೂಡ ಒಂದು ಆ, ದಕ್ಷಿಣ ಕಾಶಿ ಮತ್ತೊಂದು ಅಂತ ಕೂಡ ಹೇಳ್ಬೋದು. ಜೊತೆಗೆ ಶಿವರಾತ್ರಿ ವಿಚಾರವಾಗಿ ನಾಳೆ ಬಹಳ ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಕೂಡ ಈ ಶಿವನ ಎಲ್ಲ ಕಾರ್ಯಕ್ರಮಗಳು ಕೂಡ ಆಚರಣೆ ಮಾಡುವಂಥದ್ದು. ತಾವೇ ನೋಡ್ತಾ ಇದ್ರೆ ಇದು ತಾವು ನೋಡ್ತಾ ಇರೋಂಥ ಕಟ್ಟಡ ನೋಡ್ರೆ ಗೊತ್ತಾಗುತ್ತೆ ಎಷ್ಟು ಪುರಾತನವಾದಂತ ಕಟ್ಟಡ, ಮತ್ತೆ ಆ ರಾಜ ಮಹಾರಾಜರ ಇತಿಹಾಸ ಇರುವಂತ ಒಂದು ಕಟ್ಟಡ, ಎಂಟುನೂರು ವರ್ಷಗಳ ಇತಿಹಾಸ ಇರುವಂತ ಒಂದು ಈ ಒಂದು ದೇವಸ್ಥಾನ. ಮತ್ತೊಮ್ಮೆ ಅದನ್ನ ಎಲ್ಲ ಗ್ರಾಮಸ್ಥರು ಪುನಶ್ಚೇತನಗೊಳಿಸಿ ಅದನ್ನ ಪೂಜಾ ವಿಧಾನ ವಿಧಿವಿಧಾನಗಳನ್ನ ಪ್ರತಿ ವರ್ಷದ ಎಲ್ಲ ಹಿಂದೂ ಧಾರ್ಮಿಕ ಆಚರಣೆಗಳು ಕೂಡ ಪ್ರತಿ ದಿನ ಪ್ರತಿ ತಿಂಗಳು ಕೂಡ ಆಚರಣೆ ಮಾಡ್ತಾರೆ. ಪ್ರತಿ ನಿತ್ಯ ಪೂಜೆ ಕೂಡ ಇರುತ್ತೆ ಇಲ್ಲಿಗೆ. ಹಲವಾರು ಪುರೋಹಿತಿಗೆ ಕೂಡ ಇಲ್ಲಿ ಬಂದು ವಿಶೇಷ ಪೂಜೆಗಳನ್ನ ಸಲ್ಲಿಸ್ತಾರೆ. ಹಾಗಾಗಿ ಈ ಇವತ್ತು ಬನ್ನೂರಿನಲ್ಲಿ ಏನು ಹೊಳೆ ಸೇತುವೆ ಇದು ಬಹಳ ಆ, ಪ್ರಶಸ್ತಿಗೆ ಬರಬೇಕು. ಮತ್ತೆ ದೀಪಾವಳಿ ಟೈಮಲ್ಲಿ ಆ, ಪ್ರತಿ ವಾರ ಕೂಡ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನ ಇಲ್ಲಿ ಹಮ್ಕೋತಾರೆ. ಆ ಒಂದು ಯಾವುದೇ ರೀತಿಯಾದಂತ ಧಾರ್ಮಿಕ ಆಚರಣೆಗಳು ಬಂದ್ರು ವರ್ಷದ ಎಲ್ಲ ಹಿಂದೂ ಧಾರ್ಮಿಕ ಆಚರಣೆಗಳನ್ನ ಬಹಳ ಅಚ್ಚುಕಟ್ಟಾಗಿ ಇಲ್ಲಿ ವ್ಯವಸ್ಥಿತವಾಗಿ ಆರಾಧನೆ ಮಾಡ್ತಾರೆ. ಹಾಗೆ ನಿಮ್ಗೆ ಈ ಸುತ್ತಮುತ್ತಲಿನ ಪರಿಸರ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಯಾಕೆ ಇದನ್ನ ಆ, ಬನ್ನೂರು ಹೋಬಳಿ ಕಾಶಿ ಅಂತ ನಾವ್ ಯಾಕಂತೀವಿ, ಅಥವಾ ಆ ಇಡೀ ನರಸೀಪುರ ತಾಲೂಕಲ್ಲೇ ಒಂದು ಕಾಶಿ ಅಂತ ಹೇಳ್ಬೋದು. ಯಾಕಂದ್ರೆ ಈ ತರ ಸ್ಥಿತಿ ಮತ್ತೆ ಈ ತರ ಒಂದು ವಾತಾವರಣ ಧಾರ್ಮಿಕ ಆಚರಣೆ ಮಾಡುವಂಥದ್ದು ಎಲ್ಲೂ ಕೂಡ ಇಲ್ಲ. ನಾವು ಮೋಸ್ಟ್ಲಿ ಇರ್ಬೇಕು ಮೈಸೂರಿನ ಜಿಲ್ಲೆನಲ್ಲೇ ಇದೇ ಕಾಶಿ ಅಂತಾನೆ ಹೇಳ್ಬೋದು. ಮೈಸೂರು ಜಿಲ್ಲೆಗೇನೆ ಇದೊಂದು ಕಾಶಿ ಅಂತ ಹೇಳ್ಬೇಕು. ಇವತ್ತು ನಾವು ಕಾಶಿ ನೋಡ್ಬೇಕು ಅಂದ್ರೆ ಉತ್ತರ ಭಾರತಕ್ಕೆ ಹೋಗ್ಬೇಕು. ಇವತ್ತು ನಮ್ಮ ಮೈಸೂರು ಭಾಗದಲ್ಲಿ ಆ, ಇಲ್ಲಿರುವಂತ ಒಂದು ದೇವಸ್ಥಾನ, ಈಶ್ವರನ ದೇವಸ್ಥಾನ ಹಾಗೂ ಹಲವಾರು ದೇವತೆಗಳ ಗುಡಿ ಕೂಡ ಇಲ್ಲಿ ಇರೋದ್ರಿಂದ ಬನ್ನೂರಿನಲ್ಲಿ ಇವತ್ತು ಹೊಳೆ ಪಕ್ಕದಲ್ಲಿ ಇರೋದ್ರಿಂದ ಇದು ಹೊಳೆ ರಾಮೇಶ್ವರ ಅಂತ ಕೂಡ ಕರ್ಸ್ಕೊಂಡಿರುವಂತದ್ದು. ಬಹಳ ಅದ್ದೂರಿಯಾದಂತ ಕಾರ್ಯಕ್ರಮ ನಾಳೆ ಕೂಡ, ನಾಳಿದ್ದು ಕೂಡ ಎರಡು ದಿನ ಕಾರ್ಯಕ್ರಮಗಳಿದೆ. ದೊಡ್ಡ ದೊಡ್ಡ ದಾಸೋಹಗಳನ್ನ ಕೂಡ ಮಾಡಕ್ ರೆಡಿ ಇದ್ದಾರೆ. ಎಲ್ಲ ಸರ್ವ ಜನಾಂಗ ಸೇರ್ಕೊಂಡು ಕೂಡ ಆ, ಇದನ್ನ ಅಭಿವೃದ್ಧಿ ಮಾಡಿರೋದು. ಈಗ ಇದು ಈಗ ಇರ್ಲಿಲ್ಲ, ಗಾರೆ ಕೂಡ ಇರ್ಲಿಲ್ಲ. ಹಾಗೇನೆ ತಾವೇನ್ ನೋಡ್ತಾ ಇದ್ರೆ ಈ ಒಂದು ಹೊಳೆ ರಾಮೇಶ್ವರ ಅಂತ ಏನಂತೀವಿ, ಈ ಹೊಳೆ ರಾಮೇಶ್ವರ ಬಂದು ಇಷ್ಟು ಪ್ರಚಲಿತಕ್ಕೆ ಬರೋ ಕಾರಣನೇ ಈ ಒಂದು ಪಕ್ಕದಲ್ಲಿರುವಂತಹ ಹೊಳೆ, ಜೊತೆಗೆ ಇಲ್ಲಿರುವಂತಹ ಆ ಸ್ಮಶಾನ ಮೌನವಾಗಿರುವಂತಹ ಜಾಗ. ತಾವು ನೋಡ್ತಾ ಇದ್ರೆ ಇದು ಆ ಸ್ಮಶಾನ ಕೂಡ ಇದೆ ಇಲ್ಲಿ ಪಕ್ಕದಲ್ಲಿ. ಹಲವಾರು ಜನಾಂಗದ ಸ್ಮಶಾನಗಳು ಕೂಡ ಇದೆ. ಹಾಗಾಗಿ ಇಲ್ಲಿ ಸ್ಮಶಾನವಾಸಿ ಶಿವನ ಲಿಂಗ ಇದೆ. ಹಾಗಾಗಿ ಆ ಇಲ್ಲಿ ಹೊಳೆ ರಾಮೇಶ್ವರ ಅಂತ ಕೂಡ ಹೆಸರು ಪ್ರಸಿದ್ಧಿಗೆ ಬಂದಿರುವಂತದ್ದು. ಇದು ಈ ತರ ಇರ್ಲಿಲ್ಲ, ಬಹಳ ಪಾಳ್ ಬಿದ್ದಂತ ಸ್ಥಿತಿಲಿತ್ತು, ಬಹಳ ಗಲೀಜಾಗಿತ್ತು. ಇದನ್ನ ಬನ್ನೂರಿನ ಎಲ್ಲ ಸಮಸ್ತ ಜನರು ಕೂಡ, ಜನಾಂಗದ ಯಜಮಾನರು ಕೂಡ ಇದನ್ನ ರೆಡಿ ಮಾಡಿಸಿದ್ರು. ತಾವು ನೋಡ್ತಾ ಇದ್ದೀರಾ ಇಲ್ಲಿ ಒಳಗಡೆ ಶಿವಲಿಂಗ ಕೂಡ ಇದೆ. ತಾವೇನ್ ನೋಡ್ತಾ ಇದ್ರೆ ಒಳಗಡೆ ಶಿವಲಿಂಗ ಕೂಡ ಇದೆ, ತಾವು ನೋಡ್ಬೋದು. ಇದು ಬಹಳ ಪುರಾತನ ಕಾಲದ ಶಿವಲಿಂಗ, ಯಾವುದೇ ರೀತಿ ಅಂತ ಈಗ ಹೊಸದಾಗಿ ಕೆತ್ತನೆ ಮಾಡಿ ಇಟ್ಟಿರುವಂತದ್ದಲ್ಲ, ಬಹಳ ಪುರಾತನ ಆದಂತಹ ಶಿವಲಿಂಗ. ಈ ಒಂದು ಸ್ಥಳ ಹೊಳೆ ರಾಮೇಶ್ವರ ಅಂತ ಕೂಡ, ಹೊಳೆ ಬಂದ್ರೆ ಇದೆಲ್ಲ ಮುಚ್ಕೊಂಡ್ಬಿಡುತ್ತೆ. ಹಾಗಾಗಿ ಈ ಒಂದು ದೇವಸ್ಥಾನದ ವಿಶೇಷ ಪೂಜಾ ಕಾರ್ಯಕ್ರಮನ ಶಿವರಾತ್ರಿಯ ಪ್ರಯುಕ್ತ ನಾಳೆ ಮತ್ತೆ ನಾಳಿದ್ದು ಮತ್ತೆ ಇವತ್ತಿಂದನೂ ಕೂಡ ಎಲ್ಲ ಅಚ್ಚುಕಟ್ಟು ಮಾಡ್ತಾ ಇದ್ದಾರೆ. ನಿನ್ನೆಯಿಂದ ಕೂಡ ಲೈಟಿಂಗ್ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ರಾತ್ರಿ ಎಲ್ಲ ಕೂಡ ಬಹಳ ಅದ್ದೂರಿಯಾದಂತಹ ಕಾರ್ಯಕ್ರಮಗಳಾಗುತ್ತೆ. ಜೊತೆಗೆ ಈ ಒಂದು ಶಿವನ ಲಿಂಗವನ್ನು ಕೂಡ ನಾವು ವಿಶೇಷವಾಗಿ ನೋಡೋದಾದ್ರೆ ಇದು ಉದ್ಭವ ಲಿಂಗ ಅನ್ನೋದು ಕೂಡ ಆ, ಹೇಳುವಂಥದ್ದು. ಪುರಾತನ ರಾಜ ಮಹಾರಾಜ ಕಾಲದಿದ್ದಂತಹ ಒಂದು ಆ, ಲಿಂಗ ಪ್ರತಿಷ್ಠಾಪನೆ ಕೂಡ ಆಗಿದೆ. ಹಾಗೇನೆ ಇಲ್ಲೂ ಕೂಡ ಒಂದು ಪುಟ್ಟ ಗುಡಿ ಇದೆ, ತಾವು ನೋಡ್ಬೋದು.
ಮತ್ತೆ ಪಾರ್ವತಿ ದೇವಿಯ ಮೂಲ ವಿಗ್ರಹ ಕೂಡ ನೋಡ್ಬೋದು ಇಲ್ಲಿ ತಾವು ನೋಡ್ತಾ ಇದ್ದೀರಾ. ಗಣಪತಿ ದೇ ಮತ್ತೆ ಆ ಮೂಲ ವಿಗ್ರಹ ಏನು ಪಾರ್ವತಿ ಇರುವಂತ ಮೂಲ ವಿಗ್ರಹನ ಇಲ್ಲಿ ಇಟ್ಟರು. ತಾವು ನೋಡ್ತಾ ಇದ್ದೀರಾ. ಆ ವಿಗ್ರಹ ನೋಡ್ರೆ ಗೊತ್ತಾಗುತ್ತೆ ನೂರಾರು ವರ್ಷಗಳ ಇತಿಹಾಸ ಇರುವಂತದ್ದು, ಸಾವಿರಾರು ವರ್ಷಗಳ ಇತಿಹಾಸ ಇರುವಂತದ್ದು ಕೂಡ ಇಲ್ಲಿ ನಾವು ನೋಡ್ಬೋದು. ಹಾಗೆ ಆಂಜನೇಯ ಸ್ವಾಮಿ ಪೂಜೆ ಕೂಡ ಮಾಡ್ತಾರೆ. ಜೊತೆಗೆ ಗಣಪತಿ ಆ, ಮೂಲ ಗಣಪತಿ ಅಂದ್ರೆ ಏನು ಇಲ್ಲಿ ಸಿಕ್ಕಂತ ಗಣಪತಿ ವಿಗ್ರಹನ ಮತ್ತೊಮ್ಮೆ ಅದನ್ನ ಹೈಟ್ ಮಾಡಿ ಮಾಡಿರುವಂಥದ್ದು ಮೂಲ ಗಣಪತಿ ಇರುವಂಥದ್ದು. ನೋಡಿ ಇಲ್ಲಿ ಈ ಒಂದು ನಂದಿ ಕಂಬ ಇದೆಯಲ್ಲ, ಈ ಒಂದು ನೋಡಿ ತುಂಬಾ ಪುರಾತನವಾಗಿದೆ, ನಿಮ್ಗೆ ಗೊತ್ತಾಗುತ್ತೆ. ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥ ಒಂದು ದೇವಸ್ಥಾನ. ಅದನ್ನ ಪಳುವಳಿಕೆಯಾಗಿ ನೆನೆಗುದಿಗೆ ಬಿದ್ದಂಥದನ್ನ ಎಲ್ಲ ರೆಡಿ ಮಾಡಿ ಇವತ್ತು ಈ ಮಟ್ಟಿಗೆ ಒಳ್ಳೆ ವಾತಾವರಣ ತಗೊಂಬರುವಂಥ ಸ್ಥಿತಿ ಮಾಡಿದ್ದಾರೆ. ಇಲ್ಲಿ ಯಾರೆಲ್ಲ ಸ್ಮಶಾನ ಇಷ್ಟು ಅಚ್ಚುಕಟ್ಟಾಗಿ ಮಾಡೋ ಕಾರಣ ಎಲ್ಲ ಜನಾಂಗದ ಪ್ರಮುಖರು ಕೂಡ ಸೇರ್ಕೊಂಡಿರುವಂಥದ್ದು. ಇಲ್ಲಿ ತಾವು ನೋಡ್ತಾ ಇದ್ದೀರಾ, ಇಲ್ಲಿ ಮುಖ್ಯವಾಗಿ ಈಡಿಗ ಜನಾಂಗದ ಕುಟುಂಬಕ್ಕೆ ಸೇರಿದಂತಹ ಒಂದಷ್ಟು ಶವ ಸಂಸ್ಕಾರ ಕೂಡ ಆಗಿರುತ್ತೆ. ಜೊತೆಗೆ ಈಗ ಅತಿ ಕ ಸ್ವಲ್ಪ ದಿನದಲ್ಲಿ ಇಲ್ಲೊಂದು ಕೂಡ ಶವ ಸಂಸ್ಕಾರ ಆಗಿರುವಂಥದ್ದು ತಾವು ನೋಡ್ತಾ ಇದ್ದೀರಾ. ಹಾಗಾಗಿ ಇದನ್ನ ನಾವಿಲ್ಲಿ ಏನು ಹೇಳ್ತೀವಿ, ಕಾಶಿ ಅಂತಾನೆ ಕರಿಬೋದು. ಯಾಕೆಂದ್ರೆ ಪಕ್ಕದಲ್ಲಿ ಹೊಳೆ ಇದೆ, ಇಲ್ಲಿ ಶಿವನ ಆಲಯ ಇದೆ, ಹಾಗೇನೆ ಪಾರ್ವತಮ್ಮ ಕೂಡ ಇರುವಂಥದ್ದು. ತಾವು ಎಲ್ಲೇ ನೋಡಿ ಶಿವ ಮತ್ತೆ ಪಾರ್ವತಮ್ಮ ಬೇರೆ ಬೇರೆ ಗುಡಿಲಿರೋದು ವಿಶೇಷವಾಗಿ ಕಾಣುತ್ತೆ. ಹಾಗಾಗಿ ಇದು ಕೂಡ ದಕ್ಷಿಣ ಕಾಶಿ ಅಂತಾನೆ ನಾವು ಕರ್ಸ್ಕೊಬೋದು. ಇಡೀ ಮೈಸೂರು ಜಿಲ್ಲೆನಲ್ಲಿ ಕೂಡ ದಕ್ಷಿಣ ಕಾಶಿ ಅಂತ ಹೇಳ್ಬೋದು. ತಾವು ನೋಡ್ತಾ ಇದ್ದೀರಾ ಇಲ್ಲಿ ಬಹಳ ದೊಡ್ಡ ಮರಗಳು ಕೂಡ ಇದೆ. ಈ ಮರಗಳು ನೋಡ್ರೆ ಗೊತ್ತಾಗುತ್ತೆ ನೂರಾರು ಸಾವಿರಾರು ವರ್ಷಗಳ ಇತಿಹಾಸ ಇರುವಂಥದ್ದು ಕೂಡ ಕಾಣುತ್ತೆ. ಹಾಗೆಂದ್ರೆ ಎಲ್ಲ ಅಚ್ಚುಕಟ್ಟಾದಂಥ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಲೈಟಿಂಗ್ ವ್ಯವಸ್ಥೆ ಆಲ್ರೆಡಿ ಮಾಡಿದ್ದಾರೆ, ಬಹಳ ತುಂಬಾ ಚೆನ್ನಾಗಿ ಕಾಣುತ್ತೆ ರಾತ್ರಿ ಹೊತ್ತು. ಹಾಗಾಗಿ ಹೊಳೆ ರಾಮೇಶ್ವರ ಅಂತ ಏನು ಇದಕ್ಕೆ ನಾಮಕರಣ ಮಾಡಿದರೆ ಅದು ಶಿವ ಕಾಶಿಯ ಮತ್ತೊಂದು ಪ್ರತಿರೂಪ ನಮ್ಮ ಬನ್ನೂರಲ್ಲಿರುವಂಥದ್ದು. ನಮ್ಮ ಬನ್ನೂರಿನ ಅಸ್ಮಿತೆಗಳು, ಧಾರ್ಮಿಕ ಆಚರಣೆಗಳು ದಯವಿಟ್ಟು ನಾವು ಅದನ್ನ ಕಾಯ್ಕೊಬೇಕು, ಕಾಪಾಡ್ಕೊಬೇಕು ಅನ್ನೋದು ಕೂಡ ವಿಶೇಷ. ಕಳೆದ ಸಾರಿ ಇಲ್ಲಿ ಗಲೀಜುಗಳು ಕೂಡ ತಂದು ಹಾಕ್ತಿದ್ರು ಹೊಳೆನಲ್ಲಿ. ಆ, ಮಾಂಸದ ಗಲೀಜುಗಳನ್ನ ತಗೊಂಬಂದು ಹಾಕ್ತಿದ್ದಾಗ ಉಗಿದು ಸುದ್ದಿ ಮಾಡಿದಾಗ ಅದನ್ನೆಲ್ಲ ರೆಡಿ ಮಾಡಿದ್ರು. ಹಾಗಾಗಿ ನಮ್ಮ ಧಾರ್ಮಿಕ ಆಚರಣೆಗಳನ್ನ ನಾವು ಯಾವತ್ತೂ ಆ, ನಮ್ಮ ಅಸ್ಮಿತೆಯಾಗಿ ಉಳಿಸ್ಕೊಬೇಕು. ತಾವು ನೋಡ್ತಾ ಇದ್ದೀರಾ ಇವೆಲ್ಲ ಹಳೆಯ ಪಳುವಳಿಕೆಗಳು ಕೂಡ ಆಗಿರ್ತದೆ. ಜೊತೆಗೆ ಇದಕ್ಕೆ ಪ್ರತಿ ವರ್ಷ ಕೂಡ ಬಣ್ಣ ಹೊಡೆದು ಪಾಪ ಎಲ್ಲ ಸಮುದಾಯದ ಯಜಮಾನರು ಕೂಡ ಸೇರುವಂಥ ಒಂದು ಪುಣ್ಯಕ್ಷೇತ್ರವಾಗಿ ಇವತ್ತು ಬನ್ನೂರಿನಲ್ಲಿ ಒಂದು ಕಾಶಿ ಇದೆ ಅಂತ ಹೇಳ್ಕೊಳ್ಳೋಕೆ ಕೂಡ ಒಂದು ಹೆಮ್ಮೆ ಆಗುತ್ತೆ. ಯಾಕೆ ಕಾಶಿ ಅನ್ನೋದಕ್ಕೆ ಪ್ರಚಲಿತಕ್ಕೆ ಬಂತು ಅನ್ನೋದು ಕೂಡ ಮತ್ತೆ ತಾವು ನೋಡ್ತಾ ಇದ್ದೀರಾ ನೋಡಿ ಇಲ್ಲಿ, ಆಯ್ತಾ ಇದೆಲ್ಲ. ಹಾ ಹಾ
ದೇವತೆಗಳು ಅನ್ನು ತಗರೆ ಬ್ರಹ್ಮ ವಿಷ್ಣು ಮಹೇಶ್ವರರ ಇರುವಂಥದ್ದು ಜಾಗ ಅದು.
ಹಾಂ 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 ಓಕೆ. ಹ್ಮ್ ಹಾಂ ಬ್ರಹ್ಮ ವಿಷ್ಣು ಮಹೇಶ್ವರ ಇರುವಂಥದ್ದು. ಹಾಂ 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 ನೋಡಿ ಮರಗಳು ಏನಿದೆ ಇದು ನೂರಾರು ಸಾವಿರಾರು ವರ್ಷಗಳ ಇತಿಹಾಸ ಅನ್ನೋದಕ್ಕೆ ನಿಮ್ಗೆ ಈ ಮರಗಳೇ ಗೊತ್ತಾಗುತ್ತೆ.
ಅಲ್ಲೂ ಇದು ಮಾಡಿ ಕರಿಬೇಕಾದ್ರೆ ಮಾಡ್ತಾರೆ.
ಮತ್ತೆ ಹೊಳೆ ರಾಮೇಶ್ವರ ದೇವಸ್ಥಾನದ ನಿತ್ಯ ಪೂಜೆ ಕೂಡ ಇರುತ್ತೆ. ಆ ಹೊನ್ನಯ್ಯನವರು ಇರ್ತಾರೆ ಅರ್ಚಕರಾಗಿ, ಹಲವಾರು ಕುಟುಂಬದ ಕುಟುಂಬಸ್ಥರು ಕೂಡ ಇರುವಂಥದ್ದು. ತಾವೇನು ನೋಡ್ತಾ ಇದ್ರೆ ಇಲ್ಲಿ ಅಭಿವೃದ್ಧಿ ಒಂದಷ್ಟು ಆಗಬೇಕು, ಮೂಲ ಮೂಲ ಅಭಿವೃದ್ಧಿಗೂ ಕೂಡ ಆಗಬೇಕು. ಒಂದು ಕೈ ತೋಟ ಕೂಡ ಮಾಡಿದ್ದಾರೆ ಪಾಪ ಇಲ್ಲಿನ ಎಲ್ಲ ಭಕ್ತರು ಕೂಡ ಬಂದು ಕೈ ತೋಟವನ್ನು ಮಾಡ ಮಾಡ್ತಾ ಇದ್ದಾರೆ. ಒಂದಷ್ಟು ಏನಿವತ್ತು ಸರ್ಕಾರ ಅನುದಾನಗಳಿದೆ, ಇವತ್ತು ಎಷ್ಟೋ ಸರ್ಕಾರ ಅನುದಾನಗಳನ್ನ ಟ್ರಸ್ಟ್ಗಳು ಮಾಡ್ಕೊಂಡು ದುಡ್ಡು ಕೋಟ್ಯಾಂತರ ರೂಪಾಯಿ ದುಡ್ಡು ಹೊಡೆದವ್ರು, ಅದರ ಸಾಕ್ಷಿಗಳು ಕೂಡ ನಮ್ಮ ಹತ್ರ ಇದೆ, ಯಾವ್ಯಾವ ದೇವಸ್ಥಾನಕ್ಕೆ ಎಷ್ಟೆಷ್ಟು ದುಡ್ಡು ಹೊಡೆದವ್ರೆ ಅಂತ. ಅದಿರಲಿ, ಅದು ಅದು ಇನ್ನೊಂದಿನ ಮಾತಾಡೋಣ. ಇವತ್ತು ಧಾರ್ಮಿಕ ಆಚರಣೆಗಳ ಹೆಸರು ಹೇಳ್ಕೊಂಡು ಇವತ್ತು ಮಾಡಿರುವಂಥದ್ದು ಬೇಕಾದಷ್ಟು ಹಗರಣಗಳು ಕೂಡ ಇತ್ತು, ನಾವು ಮುಂದೆ ತಗೊಂಬರ್ತೀವಿ. ತಾವೇನು ನೋಡ್ತಿದ್ದೀರಾ ಇವತ್ತು ಆ ಮಂಟಪ ಅದು ಪಾಳು ಮಂಟಪ ಆಗಿತ್ತದು, ಅದನ್ನ ಸ್ವಚ್ಛಗೊಳಿಸಿ ಮತ್ತೆ ಅದನ್ನ ಧಾರ್ಮಿಕ ರೂಪಕ್ಕೆ ಕೊಟ್ಟಂಥದ್ದು ಇಲ್ಲಿನ ಭಕ್ತಾದಿಗಳು. ಹಾಗೇನೆ ತಾವೇ ನೋಡ್ತೀರ, ಹೊಳೆ ಬಂದ್ರೆ ಫುಲ್ ಇದೆಲ್ಲ ಮುಚ್ಚೋಗ್ಬಿಡುತ್ತೆ, ಹೊಳೆ ಬಂದ್ರೆ ಇಡೀ ಸ್ಮಶಾನ ಕೂಡ ಮುಚ್ಚೋಗುತ್ತೆ. ಹಾಗಾಗಿ ಇದನ್ನ ಕಾಶಿ, ಮತ್ತೊಂದು ಕಾಶಿ ಅಂದ್ರೆ ಮೈಸೂರು ಜಿಲ್ಲೆಯ ಬನ್ನೂರು ಹೋಬಳಿ ಆ ಬನ್ನೂರು ಟೌನ್ನಲ್ಲಿರುವಂಥ ಒಂದು ಹೊಳೆ ರಾಮೇಶ್ವರ ದೇವಸ್ಥಾನ. ಇಲ್ಲೂ ಕೂಡ ಎಲ್ಲ ಗಲೀಜಾಗ್ತಾ ಇದ್ರು, ಎಲ್ಲ ಉಗಿದು ಸುದ್ದಿ ಮಾಡಿದ ಮೇಲೆ ಒಂದಷ್ಟು ಮಾಟ ಮಂತ್ರಗಳು ಕೂಡ ಆಗ್ತಾ ಇದೆ ಇಲ್ಲಿ. ಅದನ್ನ ತಡೆಯುವಂಥದ್ದಾಗಬೇಕು. ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದೀರಾ ನೀವು? ಹಾಗೇನೆ ಪಕ್ಕದಲ್ಲಿ ಒಂದು ಅಲ್ಲೂ ಕೂಡ ಒಂದು ಜನಾಂಗದ ಮತ್ತೊಂದು ಜನಾಂಗದ ಸ್ಮಶಾನ ಕೂಡ ಇದೆ. ಅಲ್ಲಿ ಸ್ಮಶಾನದಲ್ಲಿ ಗೊಂಬೆಗಳನ್ನ ಕಟ್ಟಿದಾರಂತೆ. ಏನು ಇವತ್ತು ಆ ಶವ ಸಂಸ್ಕಾರ ಮಾಡುವಂತ ಜನ ಬರ್ತಾರೆ, ಅಲ್ಲಿ ಗೊಂಬೆಗಳನ್ನ ಕಟ್ಟಿ ಭಾವಚಿತ್ರಗಳಿಗೆ ಬೊಂಬೆಗಳನ್ನ ಕಟ್ಟಿರೋದು ಕೂಡ ಚಿಕ್ಕ ಯಜಮಾನರು ಅಂದ್ರೆ ಹತ್ರ ಮನುಷ್ಯ ಅಂತ ಏನಂತಾರೆ, ಗ್ರಾಮಗಳಲ್ಲಿ ಏನೇ ಒಂದು ಒಳ್ಳೇದು ಕೆಟ್ಟದಾದ್ರೂ ಕೂಡ ಅವರು ಸಾರ್ವಜನಿಕರಿಗೆ ತಿಳಿಸುವಂತ ಕೆಲಸ ಮಾಡ್ತಾರೆ, ಆ ಜನಾಂಗಕ್ಕೆ ತಿಳಿಸುವಂತ ಕೆಲಸಗಳು ಮಾಡ್ತಾರಲ್ಲ, ಅವರು ಆ ವಿಚಾರ ಹೇಳದಂಥದ್ದು. ಇಲ್ಲಿ ಮತ್ತೆ ಮೂಲಭೂತ ಸೌಕರ್ಯಗಳಾಗ್ಬೇಕು. ಇಲ್ಲಿ ತಾವು ನೋಡ್ತಾ ಇದ್ದೀರಾ ನಿಜಲೂ ಏನ್ರಿ ನಮ್ಮ ಹಣೆ ಬರ, ನಮ್ಮ ಹಿಂದೂ ದೇವಾಲಯಗಳು, ಹಿಂದೂ ಸ್ಮಾರಕಗಳು, ಹಾಗೇನೆ ಹಿಂದೂ ಕಳೆದ ಸಾರಿ ಕೂಡ ಉಗಿದು ಒಂದು ಸುದ್ದಿ ಮಾಡಿದೆ, ಏನೋ ಆ ಮಾಕಳಿ ಗ್ರಾಮದಲ್ಲಿರುವಂಥ ಒಂದು ರುದ್ರಭೂಮಿಗೆ ಇವತ್ತು ಮೂಲಭೂತ ಸೌಕರ್ಯ ಇಲ್ಲ ಅಂತ. ಆಯ್ತಾ, ಎಲ್ಲ ಏನ್ ಗೊತ್ತೇ, ನಿಮ್ಮ ಯೋಗ್ಯತೆಗಳಿಗೆ ಏನೂ ಮಾಡೋಕ್ಕಾಗಲ್ಲ, ಅಟ್ಲೀಸ್ಟ್ ಮಾಡೋರು ಕೂಡ ನೀವು ಸಹಿಸ್ಕೊಂಡಿರೋಕ್ಕಾಗಲ್ಲ. ಹಾಗಾಗಿ ನೋಡಿ ಪಾಪ ಅವರು ಅವ್ರ ಮನೆ ಕೆಲಸಗಳೆಲ್ಲ ಬಿಟ್ಟು ಪಾಪ ಅವ್ರ ನಾಯಕರು ನಮ್ಮ ಬನ್ನೂರು ಗ್ರಾಮಸ್ಥರು ಇದನ್ನ ಸ್ವಚ್ಛಗೊಳಿಸಿ ಎಂತ ಪುಣ್ಯ ಕೆಲಸ ಮಾಡ್ತಾರೆ ಅವರು. ನಾವು ಇದು ಒಂದು ಸುದ್ದಿ ಮಾಡಲಿ, ಸಂಬಂಧಪಟ್ಟ ಅಧಿಕಾರಿಗಳಿಗೆ ಆ ಒಂದಷ್ಟು ಮೂಲಭೂತ ಸೌಕರ್ಯ ಕೊಡಿ, ಅದು ಜನಪ್ರತಿನಿಧಿಗಳಿಗೆ ಮೂಲಭೂತ ಸೌಕರ್ಯ ಕೊಡಿ ಅಂತ ಉಗಿಬಾರ್ದ, ಅದಕ್ಕೆ ಕೆಲಸ ನಾವು ಮಾಡ್ತಾ ಇರೋಂಥದ್ದು. ತಾವು ನೋಡ್ತಾ ಇದ್ದೀವಿ ನೋಡಿ, ಇದೆಲ್ಲ ಇತಿಹಾಸ ಇರುವಂತ ಒಂದು ಕಲ್ಲುಗಳು. ಇದರಲ್ಲೇ ಗೊತ್ತಾಗುತ್ತೆ ನಿಮಗೆ ಎಷ್ಟು ದೊಡ್ಡ ಮಟ್ಟದ ಕಲ್ಲುಗಳನ್ನ ಇದು ಇತಿಹಾಸ ಇರುವಂಥದ್ದು. ಹಾಗಾಗಿ ಇಲ್ಲಿ ನಾವೇನು ನೋಡ್ತಾ ಇದ್ದೀವಿ, ಮೂಲಭೂತ ಸೌಕರ್ಯಗಳು ಕೂಡ ಆಗಬೇಕು. ಧಾರ್ಮಿಕ ದತ್ತಿ ಇಲಾಖೆಯಿಂದ ಇದನ್ನ ಜವಾಬ್ದಾರಿ ತಗೊಂಡು ಮಾಡಬೇಕು. ಯಾರು ತಾಲೂಕ ತಾಲೂಕು ಆಡಳಿತ ಮತ್ತೆ ಜಿಲ್ಲಾಡಳಿತಗಳು, ನಿಮ್ಮ ಕಥೆಗಳೆಲ್ಲ ಗೊತ್ತಿದೆ ನಮಗೆ. ಹಾಗಾಗಿ ಏನ್ ನೋಡ್ತಾ ಇದ್ದೀರಾ, ಮೂಲಭೂತ ಸೌಕರ್ಯಗಳಿದೆಲ್ಲ ಇಲ್ದಿರುವಂತ ನಮ್ಮ ಹಿಂದೂ ಸ್ಮಾರಕಗಳು, ಹಿಂದೂ ಧಾರ್ಮಿಕ ಆಚರಣೆ ಇರುವಂತ ದೇವಸ್ಥಾನಗಳು ಇವತ್ತು ಈ ಮಟ್ಟಕ್ಕೆ ಬರ್ತಾ ಇದೆ. ಅಲ್ಲೂ ಕೂಡ ನೋಡಿ ಮಂಟಪ ಇದೆ. ಇದೆಲ್ಲ ಸ್ವತಃ ದುಡ್ಡು, ಇದೆಲ್ಲ ಧಾರ್ಮಿಕ ದತ್ತಿ ಇಲಾಖೆಯಿಂದ ಮಾಡ್ಬೇಕ್ರಿ ಇವರು. ಬಣ್ಣ ಹೊಡ್ಸಿ ಬರೀ ಉಂಡಿ ಇಡೋದು ಮಾತ್ರ ಯೋಗ್ಯತೆಗೆ. ಯಾವುದೇ ಸರ್ಕಾರಗಳು ಬರಲಿ, ಯಾವುದೇ ದೇವಸ್ಥಾನಗಳಿಗೆ ಬರೀ ಉಂಡಿ ಮಾತ್ರ ಇಟ್ಬಿಡ್ತೀರಾ ನೀವು, ಆಯ್ತಾ? ಮೂಲಭೂತ ಸೌಕರ್ಯ ಕೊಡೋಕೆ ಯೋಗ್ಯತೆ ಇಲ್ದಿರಂತ ಜಿಲ್ಲಾಡಳಿತ, ತಾಲೂಕು ಆಡಳಿತಗಳು ವ್ಯವಸ್ಥಿತವಾದಂಥ ರಾಜಕೀಯ ದುರ್ನಡತೆ ಮಾಡ್ಕೊಂಡು ಇವತ್ತು ಸಮಾಜನ ಹಾಳು ಮಾಡುವಂಥ ಕೆಲಸ ಮಾಡ್ತಾರಂಥದ್ದು. ಕೆಲವರು ಇದನ್ನ ಅರ್ಥ ಮಾಡ್ಕೊಬೇಕು. ಗಲೀಜುಗಳನ್ನ ತಗೊಂಬಂದು ಹಾಕ್ತಾ ಇರಿ ನಿಮ್ಮ ಯೋಗ್ಯತೆಗೆ. ಅದನ್ನೆಲ್ಲ ಉಗಿದು ಸುದ್ದಿ ಮಾಡಿದ್ಮೇಲೆ ಈಗ ತಗೊಂಡೋಗಿ ಎಲ್ಲ ಬೇರೆ ಕಡೆ ಹಾಕ್ತೀರಾ. ಆ ಏನು ಆ ಮಾಂಸದ ಮುದ್ದೆಗಳನ್ನ ತಗೊಂಬಂದು ಇಲ್ಲೆಲ್ಲ ಸುರಿತಾ ಇದ್ರು ನೋಡಿ. ಅಲ್ಲಿ ಬಸವನ ಪ್ರತಿಮೆ ಇದೆ, ತಾವು ನೋಡ್ತಾ ಇದ್ದೀರಾ ನೋಡಿ. ಅಲ್ಲಿ ಬಸವ ಆ ಹೊಳೆ ಒಳಗಡೆ ಇರುವಂಥದ್ದು ನೋಡಿ. ಇಲ್ಲಿ ನೋಡಿ, ಇಲ್ಲಿ ಏನಿದೆ ತಾವು ನೋಡ್ತಾ ಇದ್ದೀರಾ ನೋಡಿ. ಬಸವನ ಏನು ಕೋಡಿ ಬಸವ ಅಂತ ನಾವು ಕರಿತೀವಿ. ಅವಾಗ ಅದನ್ನ ಗೊತ್ತಾಗುತ್ತೆ ಹೊಳೆ ಬರುತ್ತೋ ಇಲ್ವೋ ಅನ್ನೋದು ಕೂಡ. ವಿಶೇಷವಾಗಿ ಇಲ್ಲೆಲ್ಲ ತಗೊಂಬಂದು ತ್ಯಾಜ್ಯ ವಸ್ತುಗಳಾಗ್ತಿದ್ರು. ಉಗಿದು ಸುದ್ದಿ ಮಾಡಿದ್ಮೇಲೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ದೀರಾ ನೀವು, ಜನಪ್ರತಿನಿಧಿ ಯಾರು ಯಾರಿದ್ದೀರಾ, ಅದನ್ನ ಒಂದಷ್ಟು ತಡೆ ಹಾಕೋ ಕೆಲಸ ನಾನು ಮಾಡಿದೆ. ಇದೊಂದು ಸಣ್ಣ ಅಳಿಲು ಸೇವೆ. ಹಾಗೇನೆ ತಾವೇನು ನೋಡ್ತಾ ಇದ್ದೀರಾ, ಈ ಒಂದು ಹೊಳೆ ರಾಮೇಶ್ವರ ದೇವಸ್ಥಾನ ನಾಳೆ ಜಗಮಗ. ಮತ್ತೆ ಇವತ್ತು ನಿನ್ನೆ ರಾತ್ರಿನೇ ಕೂಡ ಲೈಟಿಂಗ್ಸ್ ಬಹಳ ಚೆನ್ನಾಗಿತ್ತು. ನಾನು ಬಂದಾಗ ಹನ್ನೊಂದು ಗಂಟೆ ರಾತ್ರಿ ಬಂದಾಗ ನೋಡಿ ಕಷ್ಟಪಟ್ಟು ಬಣ್ಣ ಹೊಡೆದು, ಇದನ್ನೆಲ್ಲ ಧಾರ್ಮಿಕ ದತ್ತಿ ಇಲಾಖೆಯವ್ರು ಮಾಡ್ಬೇಕ್ರಿ ನೀವು. ಇದನ್ನ ತೋರ್ಸ್ಕೊಂಡು ಬಿಲ್ ಮಾಡ್ಕೊಳ್ಳೋದಲ್ಲ ನೀವು. ಆರ್ ಟಿನವ್ರು ಹಾಕಿ ಯಾವ್ಯಾವ ದೇವಸ್ಥಾನಗಳು ಏನೇನಿದೆ ಅಂತ ನಾವು ಕೊಡ್ತೀವಿ ನಿಮಗೆ. ಲಕ್ಷಾಂತರ ರೂಪಾಯಿ ಲಪ್ಟಾಯಿಸೋರೆ ದೇವಸ್ಥಾನಗಳ ಹೆಸರು ಹೇಳ್ಕೊಂಡು ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ. ಹಾಗಾಗಿ ನೋಡಿ ಪಾಪ ಎಲ್ಲ ಬಣ್ಣ ಹೊಡೆಸಿ ಯಜಮಾನರುಗಳು, ಎಲ್ಲ ಕೋಮಿನ ಯಜಮಾನರುಗಳು ಕೂಡ ನಾಳೆ ಸೇರುವಂಥದ್ದು ದೊಡ್ಡ ದಾಸೋಹ ಕೂಡ ಆಗುತ್ತೆ ಇಲ್ಲಿ. ಹೊಳೆ ರಾಮೇಶ್ವರ ಅಂತಂದ್ರೆ ಯಾಕೆ ಇಲ್ಲಿಗೆ ಬರಬೇಕು ಅಂತ ಕೂಡ ಹೇಳ್ತೀವಿ ಕೇಳಿ. ಇವತ್ತು ಕಾಶಿಗೆ ಯಾಕೆ ಹೋಗ್ತೀವಿ ನಾವು ಆ ಪುಣ್ಯಕ್ಷೇತ್ರಕ್ಕೆ? ಹಾಗಾಗಿ ಅದೇ ಥರ ಎಲ್ಲ ವಿಧಿವಿಧಾನಗಳು ಕೂಡ ಇಲ್ಲಿ ಮಾಡ್ಬೋದು. ಮತ್ತೆ ಇಲ್ಲಿ ವಾಮಾಚಾರ ಕೂಡ ಆಗ್ತಿತ್ತು, ಅದು ಕೂಡ ಸುದ್ದಿ ಮಾಡಿದ್ದೆ ನಾನು. ವಾಮಾಚಾರ ಆಗ್ತಿತ್ತು. ಇದನ್ನ ಒಂದು ನೀವು ನೋಡಿ, ಇವತ್ತು ಏರಿಯಾಗಳಲ್ಲಿ ಕೆಲ್ಸಕ್ಕೆ ಬರದಿರೋ ಕಡೆ ಎಲ್ಲ ಸಿ ಸಿ ಕ್ಯಾಮ್ರಾಗಳು ಹಾಕೊಂಡು ನಿಮ್ಮ ಕಂಟ್ರೋಲ್ ಆಫೀಸ್ ಮಾಡ್ಕೊಂಡಿದ್ದೀರಾ ಈ ಕೆಲವೊಂದು ಇಲಾಖೆಗಳು. ಇಂಥ ಕಡೆ ನೀವು ಸಿ ಸಿ ಕ್ಯಾಮ್ರಾ ಹಾಕ್ಬೇಕ್ರಿ. ಶ್ರದ್ಧಾಭಕ್ತಿ ಇರೋ ಕೇಂದ್ರಗಳು ಇಲ್ಲಿ ವಾಮಾಚಾರಗಳಾಗುತ್ತೆ, ಅದನ್ನ ನಾವು ಸುದ್ದಿ ಮಾಡಿ ತಡೆದ್ವಿ. ಹಿಂದ್ಗಡೆ ಅಲ್ಲಿ ಒಂದು ಅಲ್ಲೊಂದು ಕೂಡ ಒಂದು ಸ್ಮಶಾನ ಇದೆ, ಎಲ್ಲ ಜಾತಿ ಜನಾಂಗ ಬರೋ ಅಂಥದ್ದು. ಈಗಲೂ ಬೇಕಾದ್ರೆ ತೋರಿಸ್ತೀನಿ ನಿಮಗೆ. ಅಲ್ಲಿ ಮರಗಳಿಗೆ ಗೊಂಬೆ ಕಟ್ಟವ್ರೆ, ಫೋಟೋಗಳು ಹಾಕ್ಬಿಟ್ಟು ಯಾವ ಯಾರ್ದು ಫೋಟೋಗಳು ಹಾಕ್ಬಿಟ್ಟು ಎದುರಿಸೋದಕ್ಕೆ ಮರಗಳಿಗೆ ಗೊಂಬೆ ಕಟ್ಟಿ ವಾಮಾಚಾರ ಆಗುತ್ತೆ. ಅಲ್ಲಿ ಮೂಲಭೂತ ಸೌಕರ್ಯ ಎಲ್ಲ ಗೇಟ್ ಕಿತ್ಕೊಂಡು ಹೋಗೋರೆ ಸ್ಮಶಾನದ್ದು. ಇದು ನಮ್ಮ ಹಣೆ ಬರ, ನಮ್ಮ ಹಿಂದೂ ರುದ್ರಭೂಮಿ ಹಣೆ ಬರ ಇದು. ಸಂಬಂಧಪಟ್ಟಂತ ಜನಪ್ರತಿನಿಧಿಗಳು, ಅಧಿಕಾರಿಗಳು ನೀವೇನ್ರಿ ಮಾಡ್ತಾ ಇದ್ದೀರಾ?
ತಾವು ನೋಡ್ತಾ ಇದ್ದೀರಾ ನೋಡಿ, ಸ್ವತಃ ಕೈಯಿಂದ ದುಡ್ಡು ಖರ್ಚು ಮಾಡಿ ಇವತ್ತು ಹಾಕುವಂಥದ್ದು. ಆ, ಇದನ್ನ ಲಾಭ ಮಾಡ್ಕೊಳ್ಳೋಂಥ ಅಧಿಕಾರಿಗಳು ಕೆಲವರು. ಆ ಕಡೆ ಇರುವಂತ, ಆ ಕಡೆ ಹೊಳೆ ದಾಟಿ ಆ ಕಡೆ ಇರುವಂತ ಒಂದು ಸ್ಮಶಾನದಲ್ಲಿ ಗಿಡಗಳಿಗೆ ಗೊಂಬೆ ಕಟ್ಟಿರೋದಂತೆ. ಪಾಪ ಹತ್ರ ಮನುಷ್ಯರವರು ಸಾರ್ ಈ ತರ ಕಟ್ಟಿದ್ರೆ ಒಂದು ಸುದ್ದಿ ಮಾಡಿ ಸರ್ ಅಂತಂದ್ರು. ನಿಮ್ಗೆ ಅದು ಕೂಡ ತೋರಿಸ್ತೀನಿ. ಆ ಕಡೆ ಹೋಗಿ ಈಗ ಈಗ ಆಲ್ರೆಡಿ ಈಗ ರಸ್ತೆ ಬಂದ್ಬಿಟ್ಟಿದೆ ಇಲ್ಲಿ, ಆ ಕಡೆಯಿಂದ ಹೋಗಕ್ಕಾಗಲ್ಲ ನೋಡಿ. ಇವತ್ತು ಈ ಒಂದು ಜಾಗನ ಸ್ಮಶಾನ ತರ ಇದ್ದಂಥ ಜಾಗನ ಮತ್ತೊಮ್ಮೆ ಕಾಶಿ ತರ ಮಾಡಿದಂಥದ್ದು ನಮ್ಮ ಬನ್ನೂರಿನ ಎಲ್ಲ ಕೋಮಿನ ಜನರು ಕೂಡ ಇದನ್ನ ಆ, ಪ್ರತಿ ವರ್ಷ ಕೂಡ ಎಲ್ಲ ಧಾರ್ಮಿಕ ಆಚರಣೆಗಳನ್ನ, ಪ್ರತಿ ತಿಂಗಳು ಬರುವಂತ ಧಾರ್ಮಿಕ ಆಚರಣೆಗಳನ್ನ ಮುಖ್ಯವಾಗಿ ದೀಪಾವಳಿ ಟೈಮಲ್ಲಿ ಬಹಳ ಅದ್ದೂರಿಯಾಗಿ ಕೂಡ ಇಲ್ಲಿ ಮಾಡುವಂಥದ್ದು. ಇನ್ನು ಹಲವಾರು ಮೂಲಭೂತ ಸೌಕರ್ಯಗಳು ಬೇಕ್ರಿ ಇಲ್ಲಿಗೆ. ಈಗ ಬಂದಂತ ಜನಗಳಿಗೆ ಕೂತ್ಕೊಳ್ಳೋಕ್ಕಾಗ್ಲಿ ಆಯ್ತಾ, ಯಾವನ ಯಾವನ ಟೆಂಡ್ರು ಬರ್ತಾನೆ, ಕೋಟಿ ಕೋಟಿ ರೂಪಾಯಿ ಇವತ್ತು ನಮ್ಮ ಬನ್ನೂರು ಭಾಗದ ಕೋಟಿ ಇವತ್ತು ಈ ಅಧಿಕಾರಿಗಳ, ಭ್ರಷ್ಟ ಅಧಿಕಾರಿಗಳಿಗೂ ತಲುಪ್ತಾ ಇದೆ. ಆದ್ರೆ ಇಲ್ಲಿ ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ. ಇಲ್ಲಿ ಸಂಬಂಧಪಟ್ಟಂತ ಆರ್ ಟಿ ಐನವರು ನೀವು ದಯವಿಟ್ಟು ಈ ಎಲ್ಲ ರೀತಿಯಾದಂಥ ಕೆಲವೊಂದು ವಿಚಾರಗಳನ್ನ ನಿಮ್ಗೆ ಹೇಳ್ತಾನೆ ಇರ್ತೀನಿ. ಆರ್ ಟಿ ಹಾಕಿ ಎಲ್ಲ ಕೆಲವೊಂದು ಧಾರ್ಮಿಕ ವಿಚಾರಣೆಗಳನ್ನು ಕೂಡ ನೀವು ಕೇಳಬೇಕು ತಾಲೂಕು ಆಡಳಿತ, ಜಿಲ್ಲಾಡಳಿತಕ್ಕೆ. ದೇವಸ್ಥಾನಗಳ ಹೆಸರು ಹೇಳ್ಕೊಂಡು, ಟ್ರಸ್ಟ್ಗಳ ಹೆಸರು ಹೇಳ್ಕೊಂಡು ಕೋಟ್ಯಾಂತರ ರೂಪಾಯಿ ಮೋಸ ಮಾಡ್ತಾವ್ರೆ. ಅದಕ್ಕೆ ನಮ್ಮ ಹತ್ರ ಪುರಾವೆ ಇದೆ. ಸುಮ್ ಸುಮ್ಮನೆ ನಿಮ್ಮ ಹತ್ರ ಇಲ್ಲಿಗಲ್ ಆಗಿ ನಾನು ಹೇಳ್ತಾ ಇಲ್ಲ. ಹಾಗಾಗಿ ತಾವೇ ನೋಡ್ತಾ ಇದ್ದೀರಾ, ದಕ್ಷಿಣ ಕಾಶಿ ಏನಿದೆ ಇವತ್ತು ಉತ್ತರ ಭಾರತದಲ್ಲಿ ಕಾಶಿ ಇದೆ, ಇವತ್ತು ದಕ್ಷಿಣ ಕಾಶಿ ಅಂತಾನೆ ನಾವು ನಂಜನಗೂಡು ಕರಿತೀವಿ ಅಥವಾ ಬೇರೆ ಬೇರೆ ದೇವಸ್ಥಾನಗಳನ್ನ ನಾವು ಕರೆಯುವಂಥದ್ದು. ಹಾಗೇನೆ ಬನ್ನೂರಿನಲ್ಲೂ ಕೂಡ ಇವತ್ತು ಬನ್ನೂರು ಹೋಬಳಿ ಟಿ ನರಸೀಪುರ ತಾಲೂಕು ಕೂಡ ಇದೊಂದು ಕಾಶಿ ಯಾತ್ರೆ ತರ ಇರುವಂಥದ್ದು. ಅದನ್ನ ಅಭಿವೃದ್ಧಿ ಮಾಡುವಂಥ ಕೆಲಸ ಸಂಬಂಧಪಟ್ಟಂತ ಅಧಿಕಾರಿಗಳು ಮಾಡಬೇಕು. ಜನಪ್ರತಿನಿಧಿಗಳು ಐದು ವರ್ಷ ಇರ್ತಾರೆ, ಹೋಗ್ತಾರೆ. ನೀವು ಐವತ್ತು ವರ್ಷ ಇರುವಂಥವ್ರು ಎಲ್ಲ ಕಡೆ ಇರ್ತೀರಾ ನೀವು. ಜನಸಾಮಾನ್ಯರು ದಯವಿಟ್ಟು ಒಂದಷ್ಟು ಬುದ್ಧಿವಂತರು, ನಿಮ್ಮ ಜನಾಂಗಗಳಲ್ಲಿ ಬುದ್ಧಿವಂತರು ಆರ್ಟಿಗೆ ಹಾಕಿ ಯಾವ್ಯಾವ ದೇವಸ್ಥಾನ ಅಭಿವೃದ್ಧಿಗೆ ಏನೇನಾಗಿದೆ ಅಂತ ಅವ್ರ ಕಥೆಗಳು ನೋಡ್ಬಿಟ್ರೆ ನೀವು ಗೊತ್ತಾಗುತ್ತೆ ನಿಮಗೆ. ಎಸ್, ಹಾಗಾಗಿ ನಾಳೆ ಬಹಳ ದೊಡ್ಡ ಮಟ್ಟದ ಕಾರ್ಯಕ್ರಮಕ್ಕೆ ಸಜ್ಜಾಗಿದೆ. ಶಿವರಾತ್ರಿಗೆ ಇಲ್ಲಿಗೆ ಬರ್ಬೇಕ್ರಿ, ನಾವು ಇಲ್ಲಿಗೆ ಬರಬೇಕು. ಯಾಕೆಂದ್ರೆ ಇದೊಂದು ಕಾಶಿ ಯಾತ್ರೆ, ಕಾಶಿ ಜಾಗ ಇದು. ನಾವೆಲ್ಲೋ ಹೋಗ್ತೀವಿ ಖರ್ಚು ಮಾಡ್ಕೊಂಡು ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಕಟ್ಕೊಂಡು ಗಾ ಕಾರ್ಗಳಿಗೆ, ಬಸ್ಗಳಿಗೆ. ನಮ್ಮಲ್ಲಿರೋದನ್ನ ಬಿಟ್ಬಿಟ್ಟು ನಾವು ಎಲ್ಲೆಲ್ಲೋ ಹೋಗಿ ತಗೊಂಡೋಗಿ ಸುರಿತೀವಿ. ಹಾಗಾಗಿ ಅಭಿವೃದ್ಧಿ ಕಾಣದಿರೋಂಥ ಈ ಒಂದು ಜಾಗ ಅಭಿವೃದ್ಧಿ ಕಾಣಲಿ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಇದನ್ನ ಜವಾಬ್ದಾರಿ ತಗೊಂಡು ಫಸ್ಟ್ ನೀವು ಬನ್ರಿ ಅಧಿಕಾರಿಗಳು. ನೀವು ಯಾರು ಇದ್ದೀರಾ ಧಾರ್ಮಿಕ ದತ್ತಿಯ ಅಧಿಕಾರಿಗಳು, ನ್ಯಾಯ ನೀವು ಬಂದು ನೋಡಿ ಮೊದಲು. ನಿಮ್ಮ ಏ ನೀವು ಸರ್ವೇನೇ ಮಾಡಲ್ವಲ್ಲ, ಆಫೀಸಲ್ಲಿ ಕೂತ್ಕೊಂಡು ಫ್ಯಾನ್ ಕೆಳಗಡೆ ಸೈನ್ ಹಾಕೊಂಡು ಕೂತ್ಕೊಳ್ಳೋಕೆಲ್ಲ ಇರೋದು ನೀವು. ಪ್ರತಿಯೊಬ್ಬರು ಕೂಡ ಎಲ್ಲ ಇಲಾಖೆಯವರು ಕೂಡ ಹೇಳ್ತಾ ಇರೋಂಥದ್ದು ನೋಡಿ. ಅವ್ರ ಮನೆ ಕೆಲಸ ಬಿಟ್ಟು ನಮ್ಮ ನಾಯಕ ಸಮಾಜದ ಒಬ್ಬ ಪುಣ್ಯಾತ್ಮರು ಅವ್ರ ಮನೆ ಕೆಲಸ ಬಿಟ್ಟು ಇಲ್ಲೆಲ್ಲ ನೀರು ಹಾಕೋ ಕೆಲಸ ಮಾಡ್ತಾವ್ರೆ. ನಾನು ಬಂದು ಸುದ್ದಿ ಮಾಡಿ ಸಾರ್ವಜನಿಕವಾದಂಥ ವಿಚಾರಗಳನ್ನ ಮುಟ್ಟಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ಪಾಪ ಅವರು ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೋಡಿ. ಈ ಒಂದು ಬಿಸಿಲಿನ ಜಳಕಕ್ಕೆ ಇವತ್ತು ನೋಡಿ ಹೊಳೆ ಇದ್ರೂ ಕೂಡ ನೀರು ಹಾಕುವಂತ ಪರಿಸ್ಥಿತಿ ಇವತ್ತು ಬಂದಿರುತ್ತೆ ನೋಡಿ, ತಾವು ನೋಡ್ತಾ ಇದ್ದೀರಾ. ಹಾಗಾಗಿ ಇದನ್ನ ಅಭಿವೃದ್ಧಿ ಪಡಿಸ್ಬೇಕು ನಾವು.
ಯಾಕೆಂದ್ರೆ ಇವತ್ತು ಕಾಶಿ, ಇವತ್ತು ಉತ್ತರ ಭಾರತದಲ್ಲಿರುವಂಥ ಫೇಮಸ್ ಆಗಿರೋ ಕಾಶಿ ನಮ್ಮ ದಕ್ಷಿಣ ಭಾರತದಲ್ಲಿ ಈ ಥರ ಎಷ್ಟೋ ಇದೆ. ಅದರಲ್ಲೂ ನಮ್ಮ ಬನ್ನೂರಿನಲ್ಲಿರುವಂಥದ್ದು ಬಹಳ ಪುಣ್ಯದ ಕೆಲಸ. ಹಾಗಾಗಿ ದಯವಿಟ್ಟು ಇಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಯಾರಿದ್ರೆ ಧಾರ್ಮಿಕ ದತ್ತಿ ಇಲಾಖೆ ಇಲಾಖೆಗಳು ನೀವು ವೀಕ್ಷಣೆಗೆ ಬರಬೇಕು. ಯಾವೆಲ್ಲ ದೇವಸ್ಥಾನ ಇದೆ ಅಂತ ನೀವು ಬರೀ ಕೂತ್ಕೊಂಡು ಮ್ಯಾಪಲ್ಲಿ ನೋಡೋದಲ್ಲ, ಮ್ಯಾಪಲ್ಲಿ ನೋಡ್ಕೊಂಡು ಅನುದಾನಗಳನ್ನ ಬಿಟ್ಕೊ ಹೇಳ್ಬಿಟ್ಟು ಟ್ರಸ್ಟ್ಗಳಿಗೆ ಕೊಡ್ಸೋದಲ್ಲ, ಎಲ್ಲ ಗೊತ್ತಿದೆ, ಅದೆಲ್ಲ ಸುದ್ದಿ ಮಾಡ್ತೀವಿ ಮುಂದಕ್ಕೆ. ಹಾಗಾಗಿ ತಾವು ಇಲ್ಲಿ ನೋಡ್ತಾ ಇದ್ರಿ, ಇಲ್ಲಿ ಆಂಜನೇಯ ಸ್ವಾಮಿ ಗದೆ ಇದೆ, ಆಂಜನೇಯ ಸ್ವಾಮಿ ಪುಟ್ಟ ಗುಡಿ ಕೂಡ ಇದೆ. ಹಾಗೇನೆ ಇಲ್ಲಿ ಕಾಶಿಯ ವಾತಾವರಣ ಪ್ರತಿಯೊಂದು ಕೂಡ ಚೆನ್ನಾಗಿದೆ. ನಾಳೆ ಇಲ್ಲಿ ದೊಡ್ಡ ಮಟ್ಟದ ಕಾರ್ಯಕ್ರಮ, ಶಿವರಾತ್ರಿ ಕಾರ್ಯಕ್ರಮ ನಾಳೆ ಬೆಳಗಿನಿಂದಲೂ ಕೂಡ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಕೂಡ ಬಂದು ಇಲ್ಲಿ ಕಾಶಿಗೆ ಒಂದು ಪ್ರತಿರೂಪವಾಗಿರೋ ಹೊಳೆ ರಾಮೇಶ್ವರ ದೇವಸ್ಥಾನ ಎಲ್ಲರೂ ಕೂಡ ಇಲ್ಲಿ ಬಂದು ಅವರ ಭಕ್ತಿ ಭಾವನೆಗಳನ್ನ ತೋರಿಸ್ಬೇಕು ಅಂತ ಕೂಡ ನಾನು ಈ ಮೂಲಕ ಕೇಳ್ಕೊತೀನಿ.